ಸ್ನೇಹಿತರೆ, ಎಲ್ಲ ಒಂದು ಅಭ್ಯರ್ಥಿಗೆ ಭರ್ಜರ್ ಗುಡ್ ನ್ಯೂಸ್ ಆಗಿರತ್ತೆ, ಮಹಿಳಾ ಅಭ್ಯರ್ಥಿಗೆ, ಪುರುಷ ಅಭ್ಯರ್ಥಿಗೆ. ನೋಡಿ ಸ್ನೇಹಿತರೆ, ಸುಮಾರು 630 ಪೋಸ್ಟಿಗೆ ಅರ್ಜಿಯನ್ನ ಕರೆದಿದ್ದಾರೆ. 10ನೇ ಪಾಸ್ ಆದವರಿಗೆ ಮತ್ತು ಸೆಕೆಂಡ್ PUC pass ಆದವರಿಗೆ, ಅದ ನಂತರ ಡಿಪ್ಲೊಮಾ ಪಾಸ್ ಆದಂತ ಅಭ್ಯರ್ಥಿಗೆ. ಇಲ್ಲಿ ಕಾಣಿಸ್ತಾ ಇರಬಹುದು, ಅಫಿಷಿಯಲ್ ಆಗಿರುವಂತ ನೋಟಿಸ್ ರಿಲೀಸ್ ಮಾಡಿದಂತ ದಿನಾಂಕ 11 ಜೂನ್ 2025ರಂದು ನೋಟಿಸ್ ರಿಲೀಸ್ ಮಾಡಿದ್ದಾರೆ ಸೆಂಟ್ರಲ್ ಗೌರ್ಮೆಂಟ್ನಿಂದ. ಎಲ್ಲ ಒಂದು ವಿದ್ಯಾರ್ಥಿಗಳು ಅಪ್ಲೈ ಮಾಡಿ. ನೋಡಿ, ಅರ್ಜಿ ಸಲ್ಲಿಸಿ ಆಯ್ಕೆ ಆದ್ರೆ ನೀವು ಎಲ್ಲಿ ಕೆಲಸ ಮಾಡ್ಬೇಕಂದ್ರೆ ಇದೇ ನೇವಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ನೀವು ಕೆಲಸ ಮಾಡ್ಬೇಕಾಗತ್ತೆ. ಇದರಲ್ಲಿ ಇದು ಇಂಡಿಯನ್ ಕೋಸ್ಟ್ ಗಾರ್ಡ್ ಇಲಾಖೆಯಲ್ಲಿ ಅರ್ಜಿಯನ್ನ ಕರೆದಿದ್ದಾರೆ. ಅದ್ರ ಬಳಿಕ ಇಲ್ಲಿ ಏನು ಮಾಡ್ತಿದಾರಲ್ಲ, ಇದೇ ರೀತಿ ನೀವು ಕೂಡ ಕೆಲಸ ಮಾಡಬೇಕು. ಈ ಒಂದು ಇಂಡಿಯನ್ ನೇವಿ, ಅದೇ ರೀತಿಯಾಗಿ ಈ ಒಂದು ಜಾಯಿನ್ ಇಂಡಿಯನ್ ಕೋಸ್ಟ್ ಗಾರ್ಡ್ ದಲ್ಲಿ ಅರ್ಜಿಯನ್ನ ಕರೆದಿರುವಂತದ್ದು. ಇದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಹೇಗೆ ಅಪ್ಲೈ ಮಾಡಬೇಕು, ಮಹಿಳಾ ಅಭ್ಯರ್ಥಿಗೆ ಎಷ್ಟು ಹುದ್ದೆಗಳು ಖಾಲಿ ಇರತ್ತೆ, ಅದ ನಂತರ ಪುರುಷ ಅಭ್ಯರ್ಥಿಗೆ ಎಷ್ಟು ಹುದ್ದೆಗಳು ಖಾಲಿ ಇರತ್ತೆ, ಪ್ರಾರಂಭ ದಿನಾಂಕ, ಕೊನೆಯ ದಿನಾಂಕ, ಸಂಬಳ ಏನು ಅಂತ ಅಂತ ಪ್ರತಿಯೊಂದು ಮಾಹಿತಿ ಇರತ್ತೆ. ಅರ್ಜಿ ಸಲ್ಲಿಸುವ ವಿಧಾನದಿಂದ ವಿಡಿಯೋ ಕೊನೆತನಕ ನೋಡಿ, ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಇದೇ ತಿಂಗಳು 2025 ಜೂನ್ ತಿಂಗಳಿನಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ 630 ಪೋಸ್ಟಿಗೆ ನೋಟಿಸ್ ಆಗಿರತ್ತೆ. ಇದೊಂದು ಬೃಹತ್ ನೇಮಕಾತಿ ಆಗಿರತ್ತೆ. 630 ಪೋಸ್ಟ್. ಅಪ್ಲೈ ಮಾಡುವಂಥ ವಿದ್ಯಾರ್ಥಿಗಳು ಸಲ್ಲಿಸಿ. ಇದ್ರ ಬಗ್ಗೆನೇ ಸಂಪೂರ್ಣ ಮಾಹಿತಿ ಇರತ್ತೆ. ವಿಡಿಯೋ ಕೊನೆತನಕ ನೋಡಿ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ರಶಾಂತ್ ಅಕಾಡೆಮಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಬನ್ನಿ ಸ್ನೇಹಿತರೆ, ಇಲ್ಲಿ ಖಾಲಿರುವಂಥ ಪೋಸ್ಟ್ ನೋಡಿ. 11 ಜೂನ್ 2025ರಿಂದ ಅರ್ಜಿ ಪ್ರಾರಂಭ ಆಗಿದೆ. 25 ಜೂನ್ 2025ರ ತನಕ ಅವಕಾಶ ಇರತ್ತೆ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಸಂಸ್ಥೆ ಹೆಸರು ಇದು ನಮ್ಮ ಒಂದು ಭಾರತೀಯ ಇಂಡಿಯನ್ ಕೋಸ್ಟ್ ಗಾರ್ಡ್ ಇಲಾಖೆಯಲ್ಲಿ ಅರ್ಜಿಯನ್ನ ಕರೆದಿದ್ದಾರೆ. ಇಲ್ಲಿ ಯಾವ್ಯಾವ ಪೋಸ್ಟ್ಗಳು ಖಾಲಿ ಇರತ್ತೆ ಒಂದು ಸರಿ ಗಮನ ಕೊಡಿ. ಮೊದಲನೇದಾಗಿ ನಾವಿಕ ಸಾಮಾನ್ಯ ಕರ್ತವ್ಯ ಅಂತೇಳಿ ಇಲ್ಲಿ ಸುಮಾರು 520 ಪೋಸ್ಟ್ಗಳು ಖಾಲಿ ಇರತ್ತೆ. ಅದ ನಂತರ ಯಾಂತ್ರಿಕ ತಾಂತ್ರಿಕ ಹುದ್ದೆಗಳು ಇಲ್ಲಿ 30 ಪೋಸ್ಟ್ಗಳು ಖಾಲಿ ಇರತ್ತೆ. ಒಂದೊಂದಾಗಿ ಡೀಟೇಲ್ಸ್ ನಿಮಗೆ ತಿಳಿಸ್ಕೊಡ್ಬೇಕಂದ್ರೆ, ಡಿಪ್ಲೊಮಾದವರಿಗೆ ಯಾವ ಪೋಸ್ಟ್ ಖಾಲಿ ಇದಾವೆ, ಅದ ನಂತರ ಡಿಪ್ಲೊಮಾ ಅಲ್ಲದ ಡಿಪ್ಲೊಮಾ ಹುದ್ದೆಗಳಿಗೆ ಏನೇನು ಪೋಸ್ಟ್ ಖಾಲಿ ಇದಾವೆ ಅವ್ರು ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಯಾವ್ಯಾವ ಪೋಸ್ಟು ಎಷ್ಟೆಷ್ಟು ಖಾಲಿ ಇದಾವೆ ಯಾವ್ಯಾವ ಒಂದು ವರ್ಗದ ಅಭ್ಯರ್ಥಿಗಳಿಗೆ. ಇಲ್ಲಿ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಮೊದಲಿಗೆ ಡೀಟೇಲ್ಸ್ ಆಗಿ ಪೋಸ್ಟ್ ವೈಸ್ ನೋಡಿ. ಯಾಂತ್ರಿಕ ಎಲೆಕ್ಟ್ರಿಕಲ್ ಹುದ್ದೆಗಳು 11, ಯಾಂತ್ರಿಕ ಎಲೆಕ್ಟ್ರಾನಿಕಲ್ಸ್ ಹುದ್ದೆಗಳು 19, ನಾವಿಕ ದೇಶೀಯ ಶಾಖೆ ಅಂತೇಳಿ 50. ಇದರಲ್ಲಿ ಜನರಲ್ ಡ್ಯೂಟಿ ಕೂಡ ಖಾಲಿ ಇರತ್ತೆ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ನಾವಿಕ ಜನರಲ್ ಡ್ಯೂಟಿ, ನಾವಿಕ ಪೋಸ್ಟ್ಗಳು. ಅದ ನಂತರ ಯಾಂತ್ರಿಕ, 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 ನಾವಿಕ, ಇದೇನು ಎರಡು ಮೂರು ಪ್ರಕಾರ ಹುದ್ದೆಗಳು ಖಾಲಿ ಇರತ್ತೆ ನೋಡ್ಕೊಳ್ಳಿ. ಯುವರ ಅಭ್ಯರ್ಥಿಗಳಿಗೆ ಸುಮಾರು 200. ಇದೇನು ಖಾಲಿ ಇದೆ ಅಲ್ಲ, ಇದು ಬೇರೆ ಆಗಿರತ್ತೆ, ಇದು ಬೇರೆ, ಇದು ಬೇರೆ ವೈಸ್ ಕೊಟ್ಟಿದ್ದಾರೆ. ಇಲ್ಲಿ ಜನರಲ್ ಡ್ಯೂಟಿ ಹುದ್ದೆಗಳು 99 ಯುವರ ಅಭ್ಯರ್ಥಿಗಳಿಗೆ. ಇದು ನಿಮಗೆ ಸೆಪರೇಟ್ ಆಗಿ ಹೇಳ್ಕೊತ ಹೋದ್ರೆ ತುಂಬಾ ಲಾಂಗ್ ಆಗತ್ತೆ ವಿಡಿಯೋ ಕೂಡ. ಶಾರ್ಟ್ಕಟ್ ಆಗಿ ತಿಳಿಸ್ಕೊಡ್ತಾನೆ ನೋಡಿ. ಈ ಒಂದು ನಾವಿಕ ಜನರಲ್ ಡ್ಯೂಟಿ 19 ಯುವರ ಅಭ್ಯರ್ಥಿ, EWS ಅವರಿಗೆ 25, ಅದ ನಂತರ OBC ಅಭ್ಯರ್ಥಿಗೆ 65, SCದವರಿಗೆ 46, STದವರಿಗೆ 25, ಟೋಟಲ್ ಆಗಿ 260.
ಇದು ಯಾಂತ್ರಿಕ ಮೆಕ್ಯಾನಿಕಲ್ ಅಂತೇಳಿ 11 UR ಅಭ್ಯರ್ಥಿ, 4 EWS, OBC ಅಭ್ಯರ್ಥಿಗೆ 9, SCದವ್ರಿಗೆ 6, ಅದರ ನಂತರ STದವ್ರಿಗೆಲ್ಲ ಟೋಟಲ್ ಆಗಿ 30 ಪೋಸ್ಟ್ ಖಾಲಿ ಇರತ್ತೆ. ಅದರ ಬಳಿಕ ಯಾಂತ್ರಿಕ ಎಲೆಕ್ಟ್ರಾನಿಕಲ್ಸ್ ಅಂತೇಳಿ ಎಲೆಕ್ಟ್ರಾನಿಕಲ್ ನೋಡಿ, 4 UR ಅಭ್ಯರ್ಥಿ, EWS 1, OBC ಅಭ್ಯರ್ಥಿ 2, SCದವ್ರಿಗೆ 2, STದವ್ರಿಗೆ 2, ಟೋಟಲ್ ಆಗಿ 11. ಯಾಂತ್ರಿಕ ಎಲೆಕ್ಟ್ರಾನಿಕಲ್ಸ್ ಅಂತೇಳಿ 9 UR ಅಭ್ಯರ್ಥಿ, EWS 1, OBC ಅಭ್ಯರ್ಥಿಗೆ 3, SCದವ್ರಿಗೆ 5, ಅದರ ನಂತರ STದವ್ರಿಗೆ 1, ಟೋಟಲ್ ಆಗಿ 19. ಇದು ನಿಮಗೆ ಕನ್ಫರ್ಮ್ ಆಗಿ ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಇನ್ನು ನಾವಿಕದಲ್ಲಿ ಬರೀ ಜನರಲ್ ಡ್ಯೂಟಿ ನೋಡಿ ಅಂದ್ರೆ ಟೋಟಲ್ ಆಗಿ UR ಅಭ್ಯರ್ಥಿಗೆ 104, EWS 26, OBC ಅಭ್ಯರ್ಥಿಗೆ 71, SCದವರಿಗೆ 40, STದವರಿಗೆ 19, ಟೋಟಲ್ ಆಗಿ 260. ಇದರ ನಂತರ ನಾವಿಕ ಈ ಕೊನೆಯದಾಗಿ ನೋಡಿ ಅಂದ್ರೆ ದೇಶೀಯ ಶಾಖೆ ಅಂತೇಳಿ 20 UR ಅಭ್ಯರ್ಥಿಗೆ, EWS 5, OBC ಅಭ್ಯರ್ಥಿಗೆ 16, SCದವ್ರಿಗೆ 8, ಅದರ ನಂತರ STದವ್ರಿಗೆ 1, ಟೋಟಲ್ ಆಗಿ 50. ಇದು ನಿಮಗೆ ಪೋಸ್ಟ್ ಬಗ್ಗೆ ಸಂಪೂರ್ಣ ಮಾಹಿತಿ ಅರ್ಥ ಆಯಿತು. ಯಾವ್ಯಾವ ಪೋಸ್ಟ್ಗೆ ಏನೇನಾಗಿರ್ಬೇಕಂತೇಳಿ, ಎಷ್ಟೆಷ್ಟು ಹುದ್ದೆಗಳು ಯಾವ ಒಂದು ವರ್ಗಕ್ಕೆ ಎಷ್ಟೆಷ್ಟು ಖಾಲಿ ಇದಾವೆ ಅಂತೇಳಿ ಸಂಪೂರ್ಣ ಮಾಹಿತಿ ತಿಳಿದಿದೆ ಅಂತ ಅನ್ಕೋತೀವಿ. ಇನ್ನು ಪೋಸ್ಟ್ಗೆ ಸಂಬಂಧಪಟ್ಟಂತೆ ವಿದ್ಯಾರ್ಹತೆ, ಅದ ನಂತರ ಪರೀಕ್ಷೆ ಯಾವ ರೀತಿಯಾಗಿರತ್ತೆ, ಎಷ್ಟು ಸಂಬಳ ಕೊಡ್ತಾರೆ ಒಂದೊಂದ ನೋಡೋಣ. ಮೊದಲನೇ ನೋಡಿ ಅಂದ್ರೆ ನಾವಿಕ DB ಪೋಸ್ಟ್ಗಳಿಗೆ ಸೆಲೆಕ್ಷನ್ 1 ಮುಖಾಂತರ ಆಯ್ಕೆ ಮಾಡ್ತಾರೆ. ಇಲ್ಲಿ ಎಷ್ಟೆಷ್ಟು ಖಾಲಿ ಇದಾವೆ ಆ ಒಂದು ಮಾರ್ಕ್ಸ್ ಕೊಟ್ಟಿದ್ದಾರೆ. ರಿಮಾರ್ಕ್ಸ್ ಅಂತ ಯಾವುದೇ ರೀತಿಯಾಗಿ ಕೊಟ್ಟೇ ಇಲ್ಲ. ಅದ್ರ ಬಳಿಕ ಇದಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಹತೆ ನೋಡಿ ಯಾವುದಕ್ಕೆ ಎಷ್ಟೆಷ್ಟು ಆಗಿರ್ಬೇಕಂತ ಹೇಳಿ. ಮೊದಲನೇದಾಗಿ ನಾವಿಕ ಕರ್ತವ್ಯ ಪೋಸ್ಟ್ಗಳಿಗೆ ನಿಮಗೆ 10ನೇ ಪಾಸ್ ಆಗಿರ್ಬೇಕಾಗತ್ತೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, 10ನೇ ಪಾಸ್ ಆದಂಥ ವಿದ್ಯಾರ್ಥಿಗಳು ಅಪ್ಲೈ ಮಾಡಿ. ಅದ್ರ ಬಳಿಕ 10ನೇ ಪಾಸ್ ಆದವರು, ಸೆಕೆಂಡ್ PUC pass ಆದವರು ಮತ್ತು ಡಿಪ್ಲೊಮಾ ಪಾಸ್ ಆದಂಥ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರತ್ತೆ. ಇದು ನಾನು ಹೇಳ್ತಾ ಇದ್ದು ನಿಮ್ಗೆ ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಕೆಲವು ಜನರಿಗೆ ಅರ್ಥ ಆಗಲ್ಲ, ಅದೇ ತುಂಬಾ ತೊಂದರೆ ಆಗತ್ತೆ. ಅದ ನಂತರ ಪ್ರಮುಖ ವಯೋಮಿತಿ ನೋಡಿ, ಇನ್ನು ಎಷ್ಟೆಷ್ಟು ವಯೋಮಿತಿ ಆಗಿರ್ಬೇಕು ವಿದ್ಯಾರ್ಥಿಗಳಿಗೆ. 18 ವರ್ಷದಿಂದ ಅವ್ರು ಕೊಟ್ಟಿರುವಂಥ ಮಾಹಿತಿ ಪ್ರಕಾರ 18 ವರ್ಷದಿಂದ ನಿಮಗೆ 22 ವರ್ಷದ ತನಕ ಮಾತ್ರ ಇರತ್ತೆ. ಹೌದು ಸ್ನೇಹಿತರೆ, 18 ವರ್ಷದಿಂದ. ತುಂಬಾ ಜನ ಕೇಳ್ಬೋದು, ಸರ್ ವಯೋಮಿತಿ ಸಡಿಲಿಕೆ ಇರುತ್ತಾ ಇಲ್ಲ ಅಂತೇಳಿ. 18ರಿಂದ 22 ವರ್ಷ ಅವ್ರು ಕೊಟ್ಟಿರೋಂಥ ಮಾಹಿತಿ ಪ್ರಕಾರ. ಅಂದ್ರೆ ನಿಮ್ಗೆ 21 ವರ್ಷ ಇದ್ದವ್ರು ಅಪ್ಲೈ ಮಾಡಿ, 20 ವರ್ಷ ಇದ್ದವ್ರು ಅಪ್ಲೈ ಮಾಡಿ, ಅಥವಾ 19 ವರ್ಷ ಇದ್ದವ್ರು ಅಪ್ಲೈ ಮಾಡಿ. ಆದರೆ 23 ವರ್ಷ ಇದ್ದವರು ಅರ್ಜಿ ಸಲ್ಲಿಸೋದಕ್ಕೆ ಆಗೋದಿಲ್ಲ. ಮತ್ತು ಅರ್ಜಿ ಸಲ್ಲಿಸುವಂಥ ವೆಬ್ಸೈಟು, ಅದ ನಂತರ ಲಿಂಕು ನಮ್ಮೊಂದು ಟೆಲಿಗ್ರಾಮ್ ಗ್ರೂಪ್ದಲ್ಲಿ ವಿಸಿಟ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಇರತ್ತೆ, ಆ ಒಂದು ಗ್ರೂಪಿಗೆ ಜಾಯಿನ್ ಮಾಡಿಕೊಂಡು ಎಲ್ಲ ಮಾಹಿತಿಗಳನ್ನು ಪಡೆದುಕೊಳ್ಳಿ. ಇನ್ನು OBC ಅಭ್ಯರ್ಥಿಗಳಿಗೆ ವಯೋಮಿತಿ ನೋಡಿ 3 ವರ್ಷ, SC ST ಅಭ್ಯರ್ಥಿಗೆ 5 ವರ್ಷ. ಈ ರೀತಿಯಾಗಿ ಅರ್ಜಿ ಶುಲ್ಕದಲ್ಲಿ ಕೂಡ ನಿಮಗೆ ಸಡಿಲಿಕೆ ಕೊಟ್ಟಿದ್ದಾರೆ. SC ST ಅಭ್ಯರ್ಥಿ ಮತ್ತು OBC ಅಭ್ಯರ್ಥಿಗಳಿಗೆ ಸ್ವಲ್ಪ ಚೇಂಜ್ ಇರತ್ತೆ ಅರ್ಜಿ ಶುಲ್ಕ.
SC ST ಅಭ್ಯರ್ಥಿ ಸಂಬಂಧಪಟ್ಟಂತೆ ಯಾವುದೇ ಅರ್ಜಿ ಶುಲ್ಕ ಇರಲ್ಲ. OBC ಅಭ್ಯರ್ಥಿಗಳಿಗೆ ಮತ್ತು ಇತರೆ ವರ್ಗದ ಅಭ್ಯರ್ಥಿಗಳಿಗೆ ಸುಮಾರು 300 ತನಕ ಪಾವತಿ ಮಾಡಬೇಕಾಗತ್ತೆ. ನಾನು ನಿಮ್ಗೆಲ್ಲ ತಿಳಿಸ್ಕೊಡೋದಲ್ಲ, ಯಾಕಂದರೆ ತುಂಬ ಲಾಂಗ್ ಇದೆ ಇದು. ನಾನು ಎಲ್ಲ ನಿಮಗೆ ತಿಳಿಸ್ಕೊಡ್ತಾ ಹೋದರೆ ಸುಮಾರು 10ರಿಂದ 30 ನಿಮಿಷ ತನಕ ಈ ಒಂದು ವಿಡಿಯೋ ಆಗತ್ತೆ. ನಿಮಗೆ ಯಾವುದು ಬೇಕು, ಯಾವೊಂದು ಮುಖ್ಯ ಇದಾವಲ್ಲ ಅದೇ ಒಂದು ಪಾಯಿಂಟನ್ನು ತಿಳಿಸ್ಕೊಡ್ತಾ ಇರೋದು. ತುಂಬ ಲಾಂಗ್ ಇದೆ ಇದು. ನೋಡಿ ಸ್ನೇಹಿತರೆ, ಆಯ್ಕೆ ಪ್ರಕಾರದಲ್ಲಿ ಕಂಪ್ಯೂಟರ್ ಪರೀಕ್ಷೆ, ಅದ ನಂತರ ಆನ್ಲೈನ್ ಪರೀಕ್ಷೆ, ದಾಖಲೆಗಳ ಪರಿಶೀಲನೆ, ದೈಹಿಕ ಸಾಮರ್ಥ್ಯ ಪರೀಕ್ಷೆ, ಮೌಲ್ಯಮಾಪನ ಪರೀಕ್ಷೆ, ವೈದ್ಯಕೀಯ ಪರೀಕ್ಷೆ ಮತ್ತು ಸಂದರ್ಶನ ಮುಖಾಂತರಗೆ ಆಯ್ಕೆಯನ್ನು ಮಾಡ್ತಾರೆ. ಇನ್ನು ಪ್ರಮುಖ ದಿನಾಂಕ ಆಗಲೇ ತಿಳಿಸಿಕೊಟ್ಟಿರುವಂತೆ ವಿದ್ಯಾರ್ಥಿಗಳಿಗೆ 11 ಜೂನ್ 2025ರಿಂದ ಇಲ್ಲಿ ಅರ್ಜಿ ಸಲ್ಲಿಸೋದಕ್ಕೆ 25 ಕೊನೆಯ ದಿನಾಂಕ ಆಗಿರತ್ತೆ. ಅಪ್ಲೈ ಮಾಡಿ. ಇದು ನೋಡಿ ಸ್ನೇಹಿತರೆ, ನಾವಿಕ GDಗೆ ಎಷ್ಟು ಏಜ್ ಲಿಮಿಟ್ ಆಗಿರಬೇಕು, ಎಷ್ಟೊಂದು ಎಷ್ಟೊಳಗೆ ಹುಟ್ಟಿರ್ಬೇಕಂತ ಕೊಟ್ಟಿದ್ದಾರೆ. ಅದರ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಅದರ ಬಳಿಕ ಉಳಿದಂತ ಎಲ್ಲ ಒಂದು ಅಭ್ಯರ್ಥಿ ಕೊಟ್ಟಿದ್ದಾರೆ, ಸ್ವಲ್ಪ ಗಮನ ಕೊಟ್ಟು ಅಪ್ಲೈ ಮಾಡಿದ್ರೆ ತುಂಬ ಒಳ್ಳೆಯದು. ಟೋಟಲ್ ಆಗಿ 630 ಪೋಸ್ಟ್ಗಳು ಖಾಲಿ ಇರತ್ತೆ. ಅಖಿಲ ಭಾರತದಲ್ಲಿ ಆಯ್ಕೆಯಾದ ಅಭ್ಯರ್ಥಿಗೆ ಅಖಿಲ ಭಾರತದಲ್ಲಿ ಕೆಲಸ ಇರತ್ತೆ. ಮತ್ತು ಸಂಬಳ ಎಷ್ಟು ಕೊಡ್ತಾರೆ ವಿದ್ಯಾರ್ಥಿಗಳಿಗೆ, ಆರು ಕೊಟ್ಟಿರೋಂಥ ಮಾಹಿತಿ ಪ್ರಕಾರ ತಿಳಿಸ್ಕೊಡ್ತೇನೆ ಸಂಬಳ ಎಷ್ಟು ಕೊಡ್ತಾರೆ ಅಂತೇಳಿ. ನೋಡಿ ಸ್ನೇಹಿತರೆ, ಇಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸ್ಕೊಟ್ಟಿದ್ದಾರೆ, ಸ್ವಲ್ಪ ಗಮನ ಕೊಡಿ. 21,000ದಿಂದ 21,700ರಿಂದ 29,200 ತನಕ ಸ್ಯಾಲ್ರಿ ಇರತ್ತೆ. 21,700ರಿಂದ 29,200 ತನಕ ಪ್ರತಿ ತಿಂಗಳಿಗೆ ಸ್ಯಾಲ್ರಿ ಕೊಡ್ತಾರೆ. ಇದು ಭಾರತೀಯ ಕರಾವಳಿ ಕಾವಲು ಪಡೆಯಲ್ಲಿ ಅರ್ಜಿ ಕರೆದಿದ್ದಾರೆ, ಅಂದರೆ ಇಂಡಿಯನ್ ಕೋಸ್ಟ್ ಗಾರ್ಡ್ ಸಂಸ್ಥೆಯಲ್ಲಿ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಬ್ಬರು ಅರ್ಜಿ ಸಲ್ಲಿಸಿ ಹುದ್ದೆಗಳನ್ನು ಪಡೆದುಕೊಳ್ಳಿ. ಅರ್ಜಿ ಸಲ್ಲಿಸುವಂಥ ಲಿಂಕು, ಅದ ನಂತರ ನೋಟಿಫಿಕೇಶನ್ ನಮ್ಮೊಂದು ಟೆಲಿಗ್ರಾಮು ಅಥವಾ ನನಗೆ ಇನ್ಸ್ಟಾದಲ್ಲಿ ಮೆಸೇಜ್ ಮಾಡಿ ಯಾವುದು ಏನು ಕಳಿಸ್ಕೊಡ್ಬೇಕಂತೇಳಿ ನಾನು ನಿಮಗೆ ಡೈರೆಕ್ಟಾಗಿ.